ಬಾರೆ ತಾಯೆ ಬಾರೆ ತಾಯೆ ಎಲ್ಲೆಲ್ಲಿರುವೆ ಶಾರದೆ. ಬಾರೆ ತಾಯೆ ಬಾರೆ ತಾಯೆ ಎಲ್ಲೆಲ್ಲಿರುವೆ ಶಾರದೆ. ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನಿನ್ನನ್ನೆಲ್ಲೂ ಕಾಣೆನು. ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನಿನ್ನನ್ನೆಲ್ಲೂ ಕಾಣೆನು. ಕಮಲದ ಬಳಿಯಲಿ ಇರುವಿ ಎಂದು ಕಮಲದ ಬಳಿಗೆ ಹೋದೆನು. ಕಮಲದ ಬಳಿಯಲಿ ಇರುವಿ ಎಂದು ಕಮಲದ ಬಳಿಗೆ ಹೋದೆನು. ಅದರ ಸೊಬಗ ಸಿರಿಯ ಕಂಡು ನಿನ್ನನ್ನೆಲ್ಲೂ ಕಾಣೆನು. ಅದರ ಸೊಬಗ ಸಿರಿಯ ಕಂಡು ನಿನ್ನನ್ನೆಲ್ಲೂ ಕಾಣೆನು. ಬಾರೆ ತಾಯೆ ಬಾರೆ ತಾಯೆ ಎಲ್ಲೆಲ್ಲಿರುವೆ ಶಾರದೆ. ಬಾರೆ ತಾಯೆ ಬಾರೆ ತಾಯೆ ಎಲ್ಲೆಲ್ಲಿರುವೆ ಶಾರದೆ. ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನಿನ್ನನ್ನೆಲ್ಲೂ ಕಾಣೆನು. ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನಿನ್ನನ್ನೆಲ್ಲೂ ಕಾಣೆನು. ನವಿಲಿನ ಬಳಿಯಲಿ ಇರುವಿ ಎಂದು ನವಿಲಿನ ಬಳಿಗೆ ಹೋದೆನು. ನವಿಲಿನ ಬಳಿಯಲಿ ಇರುವಿ ಎಂದು ನವಿಲಿನ ಬಳಿಗೆ ಹೋದೆನು. ಅದರ ಸೊಬಗ ಸಿರಿಯ ಕಂಡು ನಿನ್ನನ್ನೆಲ್ಲೂ ಕಾಣೆನು. ಅದರ ಸೊಬಗ ಸಿರಿಯ ಕಂಡು ನಿನ್ನನ್ನೆಲ್ಲೂ ಕಾಣೆನು. ಬಾರೆ ತಾಯೆ ಬಾರೆ ತಾಯೆ ಎಲ್ಲೆಲ್ಲಿರುವೆ ಶಾರದೆ. ಬಾರೆ ತಾಯೆ ಬಾರೆ ತಾಯೆ ಎಲ್ಲೆಲ್ಲಿರುವೆ ಶಾರದೆ. ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನಿನ್ನನ್ನೆಲ್ಲೂ ಕಾಣೆನು. ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನಿನ್ನನ್ನೆಲ್ಲೂ ಕಾಣೆನು. ವೀಣೆಯ ಬಳಿಯಲಿ ಇರುವಿ ಎಂದು ವೀಣೆಯ ಬಳಿಗೆ ಹೋದೆನು. ವೀಣೆಯ ಬಳಿಯಲಿ ಇರುವಿ ಎಂದು ವೀಣೆಯ ಬಳಿಗೆ ಹೋದೆನು. ಅದರ ಸೊಬಗ ಸಿರಿಯ ಕಂಡು ನಿನ್ನನ್ನೆಲ್ಲೂ ಕಾಣೆನು. ಅದರ ಸೊಬಗ ಸಿರಿಯ ಕಂಡು ನಿನ್ನನ್ನೆಲ್ಲೂ ಕಾಣೆನು. ಬಾರೆ ತಾಯೆ ಬಾರೆ ತಾಯೆ ಎಲ್ಲೆಲ್ಲಿರುವೆ ಶಾರದೆ. ಬಾರೆ ತಾಯೆ ಬಾರೆ ತಾಯೆ ಎಲ್ಲೆಲ್ಲಿರುವೆ ಶಾರದೆ. ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನಿನ್ನನ್ನೆಲ್ಲೂ ಕಾಣೆನು. ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನಿನ್ನನ್ನೆಲ್ಲೂ ಕಾಣೆನು. ನಿನ್ನನ್ನೆಲ್ಲೂ ಕಾಣೆನು. ನಿನ್ನನ್ನೆಲ್ಲೂ ಕಾಣೆನು.